ಲೋಕಾಯುಕ್ತ ಹೆಸರೇಳಿ ವಸೂಲಿ ಮಾಡಿದಂತ ಪ್ರಕರಣ. ಈ ವಸೂಲಿಯಲ್ಲಿ 3 ಸಚಿವರ PAಗಳ ಪಾತ್ರ ಇದೆಯಾ? PAಗಳ ಭಾಗಿಯಿಂದ ಅಧಿಕಾರಿಗಳು ಕೂಡ ಕಂಗಾಲಾಗಿದ್ದಾರೆ. ಲೋಕಾಯುಕ್ತ ಹೆಸರೇಳಿ ವಸೂಲಿ ಮಾಡಿದಂತ ಪ್ರಕರಣ. ಈ ಪ್ರಕರಣದಲ್ಲಿ ಈಗ 3 ಸಚಿವರ PAಗಳ ಪಾತ್ರ ಇದೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. PAಗಳ ಭಾಗಿಯಿಂದ ಅಧಿಕಾರಿಗಳು ಕಂಗಾಲಾಗಿದ್ದಾರೆ. ವಸೂಲಿ ಗ್ಯಾಂಗ್ನಲ್ಲಿ 3 ಸಚಿವರ PAಗಳ ಹೆಸರು ಬರ್ತಾ ಇದೆ. ಸರ್ಕಾರಕ್ಕೂ ಸುತ್ತಕೊಳ್ಳುತ್ತಾ ವಸೂಲಿ ಕಂಟಕ, ವಸೂಲಿ ಗ್ಯಾಂಗಿಗೆ ಅಧಿಕಾರಿಗಳ ಮಾಹಿತಿ. ವಸೂಲಿ ಗ್ಯಾಂಗ್ಗೆ ಭ್ರಷ್ಟ ಅಧಿಕಾರಿಗಳ ಮಾಹಿತಿ, ಲಂಚ ಪಡೆಯೋ ಅಧಿಕಾರಿಗಳ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಇದ್ರು. ನಿಂಗಪ್ಪಗೆ ಮಾಹಿತಿಯನ್ನ ನೀಡ್ತಾ ಇದ್ದದ್ದು ಸಚಿವರ PAಗಳು. 3 ಸಚಿವರ PAಗಳಿಗೂ ಈಗ ತನಿಖೆಯ ಬಿಸಿ ತಟ್ಟೋ ಸಾಧ್ಯತೆ ಇದೆ. ಉತ್ತರ ಕರ್ನಾಟಕ, ಹಳೆ ಮೈಸೂರು ಭಾಗದ ಸಚಿವರ PAಗಳಂತೆ 3 ಸಚಿವರ ಆಪ್ತ ಕಾರ್ಯದರ್ಶಿಗಳಿಗೆ ನಡುಕ ಶುರುವಾಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾರುತೇಶ್ ಸಂಪರ್ಕದಲ್ಲಿದ್ದಾರೆ. ಮಾರುತೇಶ್, ಈಗ ಲೋಕಾಯುಕ್ತ ಹೆಸರೇಳ್ಕೊಂಡೇನು ವಸೂಲಿ ದಂಧೆ ನಡೀತಾ ಇತ್ತು, ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮತ್ತೊಂದು ಬೆಳವಣಿಗೆ ಆಗಿರೋದು 3 ಸಚಿವರ PAಗಳು ಕೂಡ ಇದರಲ್ಲಿ ಇನ್ವಾಲ್ವ್ ಇದ್ದಾರೆ ಅಂತ. ಸೊ ಈ ಬಗ್ಗೆ ಏನೆಲ್ಲ ಡೀಟೇಲ್ಸ್ಗಳು ಸಿಗ್ತಾ ಇದೆ?
ಜೊತೆ ಈ ವಿಚಾರ ಈಗ ಅಧಿಕಾರಿ ವರ್ಗದಲ್ಲಿ ಭಾರಿ ಸಂಚಲನವನ್ನ ಉಂಟು ಮಾಡಿದೆ. ಯಾಕೆಂದ್ರೆ ಇಡೀ ಪ್ರಕರಣದ ಗಂಭೀರತೆಯನ್ನ ನೋಡಿದಂತ ಸಂದರ್ಭದಲ್ಲಿ ಯಾವ ಲೋಕಾಯುಕ್ತರು ಭ್ರಷ್ಟರನ್ನ ಮಟ್ಟ ಹಾಕಬೇಕಾಗಿತ್ತು, ಲೋಕಾಯುಕ್ತ ಸಂಸ್ಥೆಯ ಅಧಿಕಾರಿಗಳು ಅವರೇ ಈ ರೀತಿಯಾಗಿ ವಸೂಲಿ ದಂಧೆಗೆ ನಿಂತಿರುವಂತದ್ದು ನಿಜಕ್ಕೂ ಕೂಡ ಲೋಕಾಯುಕ್ತ ಸಂಸ್ಥೆಗೆ ಒಂದ್ ರೀತಿ ಮಸಿ ಬಳಿಯುವಂತ ಪ್ರಕರಣ ಇದು. ಇದೇ ಸಿದ್ದರಾಮಯ್ಯ ಸರ್ಕಾರದ ಹಿಂದೆ ಇದ್ದಂತ ಸಂದರ್ಭದಲ್ಲೂ ಕೂಡ ಸ್ವತಃ ಲೋಕಾಯುಕ್ತರೇ ಈ ಭ್ರಷ್ಟಾಚಾರದ ಆರೋಪದ ಸುಳಿಯಲ್ಲಿ ಸಿಲುಕಿ ಅವರ ಪುತ್ರ ಕೂಡ ಬಂಧನ ಆಗಿದ್ದು ಕಣ್ಣ ಮುಂದೆ ಇದೆ. ಸಿದ್ದರಾಮಯ್ಯನವರ ಎರಡನೇ ಅವಧಿಯ ಸಂದರ್ಭದಲ್ಲೂ ಕೂಡ ಲೋಕಾಯುಕ್ತ ಸಂಸ್ಥೆಗೆ ಈ ರೀತಿಯಾದಂತಹ ಕಳಂಕಗಳು ಬರ್ತಾ ಇರುವಂತದ್ದು ಒಂದ್ ರೀತಿ ಅದೇನ ಕಾಕತಾಳೀಯವೋ ಅಚ್ಚರಿ ಅನಿಸ್ತಾ ಇದೆ. ಆದ್ರೆ ಈ ಪ್ರಕರಣದಲ್ಲಿ ಅಂದ್ರೆ ಈಗೇನು ನಿಂಗಪ್ಪ ಪ್ರಮುಖ ಆರೋಪಿ ಏನಿದ್ದಾನೆ, ಈತ ಎಲ್ಲರ ಅಧಿಕಾರಿಯ ಬಳಿಗೆ ಹೋಗಿ ನಿಮ್ಮೇಲೆ ರೇಡ್ ಆಗುತ್ತೆ ಅನ್ನುವಂತ ಮಾಹಿತಿಯನ್ನ ಹೇಳೋದು, ಆ ಮೂಲಕ ಅವರ ಬಳಿ ಹಣ ವಸೂಲಿ ಮಾಡ್ತಾ ಇದ್ದದ್ದು, ಅದನ್ನು ತಂದು ಕ್ರಿಪ್ಟೋ ಕರೆನ್ಸಿಯಲ್ಲಿ ಹೂಡಿಕೆ ಮಾಡ್ತಾ ಇದ್ದಿದ್ದು, ಇದೆಲ್ಲವೂ ಒಂದು ಕಡೆ. ಆದ್ರೆ ಯಾವ ಅಧಿಕಾರಿಯನ್ನ ಟಾರ್ಗೆಟ್ ಮಾಡಬೇಕು, ಯಾವ ಅಧಿಕಾರಿ ಭ್ರಷ್ಟರಿದ್ದಾರೆ, ಯಾವ ಅಧಿಕಾರಿಗಳು ಹೆಚ್ಚು ಹಣವನ್ನ ಪಡೀತಾರೆ, ಸೊ ಈ ಮಾಹಿತಿಗಳನ್ನ ಮೂವರು ಸಚಿವರ ಆಪ್ತ ಕಾರ್ಯದರ್ಶಿಗಳು ನಿಂಗಪ್ಪ ಅವರಿಗೆ ನೀಡ್ತಿದ್ರು ಅನ್ನುವಂತ ಮಾಹಿತಿ ಇದೀಗ ಬಹಿರಂಗ ಆಗಿದೆ. ಅದರಲ್ಲಿ ಒಬ್ಬ ಉತ್ತರ ಕರ್ನಾಟಕ ಭಾಗದ ಸಚಿವರು ಇದ್ದಾರೆ, ಮಧ್ಯ ಕರ್ನಾಟಕ ಭಾಗದ ಒಬ್ಬರು ಸಚಿವರು ಇದ್ದಾರೆ, ಜೊತೆಗೆ ಹಳೆ ಮೈಸೂರು ಭಾಗದ ಸಚಿವರು ಒಬ್ಬರ ಆಪ್ತ ಕಾರ್ಯದರ್ಶಿ ಕೂಡ ಈ ಪ್ರಕರಣದಲ್ಲಿ ಇದ್ದಾರೆ ಅನ್ನುವಂತ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಸದ್ಯಕ್ಕೆ ಈ ಪ್ರಕರಣದಲ್ಲಿ ನಿಂಗಪ್ಪ ಅರೆಸ್ಟ್ ಆಗಿದ್ದಾರೆ. ಅದನ್ನ ಹೊರತುಪಡಿಸಿ ಈಗ ತನಿಖೆಯ ಬಿಸಿ ತಟ್ತಾ ಇದೆ ಮತ್ತು ನಿಂಗಪ್ಪ ಅವರ ಫೋನ್ ರೆಕಾರ್ಡ್ಸ್ ಗಳಿರ್ಬೋದು, ಅವ್ರ ಜೊತೆಗೆ ನಡೆದಿರ್ತಕ್ಕಂತಹ WhatsApp ಸಂಭಾಷಣೆಗಳಿರ್ಬೋದು, ಕಾಲ್ ಟ್ರಾನ್ಸಾಕ್ಷನ್ಸ್ ಇರ್ಬೋದು, ಇದೆಲ್ಲವನ್ನು ಕೂಡ ಪೊಲೀಸರು ಸಂಗ್ರಹ ಮಾಡ್ತಾ ಇದ್ದಾರೆ.
Okay.
ಹಾಗಾಗಿ ಈ ತನಿಖೆಯ ಬಿಸಿ ಈಗ ವಿಧಾನಸೌಧಕ್ಕೂ ಕೂಡ ತಟ್ಟುತ್ತೆ. ಜೊತೆಗೆ ಸಚಿವರ ಆಪ್ತ ಕಾರ್ಯದರ್ಶಿ ಆಗಿರೋದ್ರಿಂದ ಸಚಿವರ ತನಕ ಕೂಡ ಈ ತನಿಖೆಯ ಬಿಸಿ ತಟ್ಟಬಹುದು ಅನ್ನುವಂತಹ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಹೀಗಾಗಿ ಸಚಿವರಗಳ ಆಪ್ತ ಕಾರ್ಯದರ್ಶಿಗಳ ಇನ್ವಾಲ್ವ್ಮೆಂಟ್ ಖಚಿತ ಆಗಿ ಒಂದು ವೇಳೆ ಅವರಿಗೆ ತನಿಖೆ ಬಿಸಿ ತಟ್ಟಿ ನೋಟಿಸ್ ಕೊಟ್ಟು ಅವ್ರನ್ನ ವಿಚಾರಣೆ ಕರೆಯೋದಾಗ್ಲಿ ಅಥವಾ ಬಂಧನ ಮಾಡೋದಾಗ್ಲಿ, ಅವರನ್ನ ಸರ್ಚ್ ವಾರೆಂಟ್ ಪಡೆದು ಅವರನ್ನ ಮನೆಯನ್ನ ಸರ್ಚ್ ಮಾಡೋದು ಅಥವಾ ಆ ತರ ಮೊಬೈಲ್ನ ವಶಕ್ಕೆ ಪಡೆಯೋದು, ಈ ಬೆಳವಣಿಗೆಗಳಾದ್ರೆ ನಿಶ್ಚಿತವಾಗಿ ಇದು ಸರ್ಕಾರದಕ್ಕೂ ಕೂಡ ಕೆಟ್ಟ ಹೆಸರು ಬರುವಂತದ್ದು.
Okay.
ಯಾಕಂದ್ರೆ ಸಚಿವರ ಕಾರ್ಯದರ್ಶಿಗಳೇ ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಅಂದಾಗ ಸಚಿವರ ತಲೆದಂಡದ ತನಕ ಕೂಡ ಈ ಪ್ರಕರಣ ಹೋಗುವಂತಹ ಸಾಧ್ಯತೆಗಳು ಕಾಣಿಸ್ತಾ ಇದ್ದಾವೆ. ಶ್ವೇತಾ.
Yes, thank you Marutesh ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.